ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಏನೇ ಆದರೂ ದೇವರಲ್ಲಿ ಭರವಸೆ ಇಡು. ಅದಕ್ಕೆ ಆಧಾರವಾಗಿ ಯೋಬನ ಗ್ರಂಥ ಹದಿಮೂರನೇ ಅಧ್ಯಾಯ ಹದಿನೈದನೆಯ ವಚನ, ಆತನು ನನ್ನನ್ನು ಕೊಂದರೂ ನಾನು ಆತನಲ್ಲಿ ಭರವಸೆ ಇಡುವೆನು. ನೋಡ್ರಿ, ಇಲ್ಲಿ ಭಕ್ತನಾದಂಥ ಯೋಬನು ಹೇಳುತ್ತಾ ಇದ್ದಾನೆ, ಆತನು ನನ್ನನ್ನು ಕೊಂದು ಹಾಕಿದರೂ ಆತನಲ್ಲಿ ಭರವಸೆ ಇಡುವೆನು. ಯಾರನ್ನು ನೋಡಿ ಹೇಳ್ತಾ ಇದ್ದಾನೆ? ದೇವರನ್ನ ನೋಡಿ ಹೇಳುತ್ತಿದ್ದಾನೆ. ಎಲ್ಲವನ್ನ ಕಳ್ಕೊಂಡು ನಿರೀಕ್ಷೆ ಇಲ್ಲದೆ ಇರುವಾಗ ಅವನು ಹೇಳುತ್ತಾ ಇದ್ದಾನೆ, ಏನೇ ನಡೆದರು ಏನೇ ಆದರೂ ನಾನು ನನ್ನ ದೇವರಲ್ಲಿ ಭರವಸೆ ಇಡುವೆನು. ಒಂದು ಹಡಗು ಹೊರಟಿತ್ರಿ. ಎಲ್ಲರೂ ಬಹಳ ಸಂತೋಷದಿಂದ ಪ್ರಯಾಣ ಮಾಡುತ್ತಾ ಇದ್ದರು. ಅದರಲ್ಲಿ ವಯಸ್ಸಾದಂಥ ಒಬ್ಬ ನಾವಿಕನು ಹೋದನು. ಸ್ವಲ್ಪ ದೂರ ಹೋದಾಗ ದಿಢೀರ್ ಎಂಬುದಾಗಿ ಗಾಳಿ ಬಿರುಗಾಳಿ ಬೀಸಿ ಹಡಗು ಬಹಳ ಅಲುಗಾಡಿತು. ಆ ಹಡಗನ್ನು ಓಡಿಸುತ್ತಾ ಇದ್ದಂಥ ನಾವಿಕನಿಗೆ ಏನು ಮಾಡುವುದೆಂಬುದಾಗಿ ತಿಳಿಯದೇ ಇರುವಾಗ ಅಲ್ಲಿದ್ದ ಆ ವಯಸ್ಸಾಗಿದ್ದ ನಾವಿಕ ಹೇಳಿದನು, ಹಡಗನ್ನು ಒಂದು ಸ್ಥಿತಿಯಲ್ಲಿ ನಿಲ್ಲಿಸಿ ಅದನ್ನು ಅಲ್ಲೇ ನಿಲ್ಲಿಸಿ ಬಿಡು, ಏನು ಮಾಡಬೇಡ ಎಂಬುದಾಗಿ ಹೇಳಿದ. ಆ ಹಡಗಿನ ನಾವಿಕನು ಕೆಲವು ಗಂಟೆಗಳ ಹೋರಾಡಿ ಅದನ್ನು ನಿಲ್ಲುವಂತೆ ಮಾಡದ ಆಗಲಿಲ್ಲ. ನಂತರ ಈ ವಯಸ್ಸಾದಂಥ ಹೇಳಿದಂಥ ವ್ಯಕ್ತಿಯ ಮಾತಿನ ಪ್ರಕಾರ ಅವನು ಮಾಡಿದಾಗ ಕೆಲವೇ ಗಂಟೆಗಳಲ್ಲಿ ಬಿರುಗಾಳಿಯ ದಿಕ್ಕು ಬದಲಾಗಿ ಇವರು ಶಾಂತತೆಯಿಂದ ಹಡಗು ನಿಂತು ಯಾವ ತೊಂದರೆ ಇಲ್ಲದ ಹಾಗೆ ಹಡಗು ಪ್ರಯಾಣ ಮಾಡಲಿಕ್ಕೆ ಅನುಕೂಲವಾಯಿತು. ಆ ಹಡಗಿನ ನಾವಿಕ ಆ ವಯಸ್ಸಾದ ನಾವಿಕನಿಗೆ ಕೃತಜ್ಞತೆ ಹೇಳಿದ. ಆಗ ಅವನು, ಭಯಂಕರವಾದ ಬಿರುಗಾಳಿ ಬೀಸುವಾಗ ನಾವು ಹಡಗನ್ನು ಒಂದೇ ಸ್ಥಿತಿಯಲ್ಲಿ ನಿಲ್ಲಿಸಿ ಅದನ್ನು ಅಲ್ಲೇ ನಿಲ್ಲಿಸಬೇಕು ಎಂಬುದನ್ನು ಮರೆಯಬೇಡ ಎಂಬುದಾಗಿ ಆ ಯೌವನಸ್ಥ ನಾವಿಕನಿಗೆ ಆಲೋಚನೆ ಹೇಳಿದ. ನೋಡ್ರಿ, ನಮ್ಮ ಜೀವನದಲ್ಲಿ ಸಹ ಓ ಸ್ತೋತ್ರ, ಇಂಥ ಬಿರುಗಾಳಿ, ಆ ಇಂಥ ಅಶಾಂತತೆಯ ಕಾರ್ಯಗಳು, ಸಮಸ್ಯೆಗಳು ಬರುವಾಗ ಕೆಲವು ಸಾರಿ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಯೋಬನ ಜೀವಿತವನ್ನು ನೋಡ್ರಿ, ತನ್ನ ಜೀವನದಲ್ಲಿ ಬಿರುಗಾಳಿಯಂಥ ಹಲವು ಹೋರಾಟಗಳು ಎದ್ದವು. ಆದರೆ ಅವನ ಜೀವನದಲ್ಲಿ ದೇವರನ್ನ ಬಲವಾಗಿ ಹಿಡ್ಕೊಂಡಿದ್ದನ್ರಿ. ಮೌನವಾಗಿದ್ದ, ಶಾಂತವಾಗಿದ್ದ. ಯೋಬನಿಗೆ ಹತ್ತು ಮಕ್ಕಳು, ಕುರಿ, ದನ, ಒಂಟೆಗಳು, ಕತ್ತೆಗಳು, ಅನೇಕ ಕೆಲಸಗಾರರು, ಐಶ್ವರ್ಯವಂತನಾಗಿದ್ದ.
ಊರಿನ ಜನ ಎಲ್ಲ ಗೌರವಿಸ್ತಾ ಇದ್ರು, ಮಾನ ಮರ್ಯಾದೆಗಳು ಕೊಡ್ತಾ ಇದ್ರು. ಒಂದು ದಿನ ಅವನ ಜೀವನದಲ್ಲಿ ಬಿರುಗಾಳಿ ಬೀಸುವಾಗ ಒಂದೇ ದಿನದಲ್ಲಿ ಮಕ್ಕಳು, ಕುರಿ, ದನ, ಒಂಟೆಗಳು, ಕತ್ತೆಗಳು, ಕೆಲಸಗಾರರು ಎಲ್ಲವನ್ನ ಕಳ್ಕೊಂಡ. ಆಗ ಅವನೇನು ಹೇಳ್ತಾ ಇದ್ದಾನೆ ಗೊತ್ತಾ? ದೇವರು ಕೊಟ್ಟರು, ದೇವರೇ ತಗೊಂಡ್ರು, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮರುದಿನ ಅವನ ಶರೀರ ಪೂರ್ತಿಯಾಗಿ ಹುಣ್ಣುಗಳಿಂದ ತುಂಬಿಕೊಂಡಿತ್ತು. ಶರೀರವೆಲ್ಲ ಕೆರೆದುಕೊಳ್ಳುತ್ತಾ ಇದ್ದ. ತನ್ನ ಜೀವನವೆಂಬ ಹಡಗಿನಲ್ಲಿ ನಂಬಿಕೆ ಎಂಬ ಹಡಗಿನ ನಂಗೂರವಾಗಿರುವ ಯೇಸು ಕ್ರಿಸ್ತನ ಮೇಲೆ ಅವನು ನಂಬಿಕೆಯಿಂದ ಹೇಳುತ್ತಾ ಇದ್ದಾನೆ, ದೇವರು ನನ್ನನ್ನು ಕೊಂದು ಹಾಕಿದರೂ ಸಹ ನಾನು ದೇವರಲ್ಲಿ ಭರವಸೆ ಉಳ್ಳವನಾಗಿಯೇ ಇರುತ್ತೇನೆ. ಇವತ್ತು ನಮಗೆ ಚಿಕ್ಕ ತಲೆನೋವು ಬಂದರೆ ದೇವರು ಬೇಡ, ಏಸಪ್ಪ ಬೇಡ, ಚರ್ಚ್ ಬೇಡ, ಪಾಸ್ಟ್ರು ಬೇಡ, ಎಲ್ಲ ಏನೇನೋ ಹೇಳ್ತೇವೆ. ಆದರೆ ಯೋಬನು ತನ್ನ ಪರಿಸ್ಥಿತಿಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿ ಧೈರ್ಯವಾಗಿ ಹೇಳುತ್ತಾ ಇದ್ದಾನೆ, ನನ್ನ ದೇವರನ್ನು ನಾನು ಬಲ್ಲೆ, ನನ್ನ ದೇವರು ನನಗೆಲ್ಲವನ್ನು ಒಳ್ಳೆಯದು ಮಾಡ್ತಾರೆ, ದೇವರು ನನ್ನನ್ನು ಕೈ ಬಿಡೋದಿಲ್ಲ, ನನ್ನ ಜೀವನದಲ್ಲಿ ಕಳ್ಕೊಂಡದ್ದನ್ನು ಎಲ್ಲವನ್ನು ದೇವರು ತಿರುಗಿ ಕೊಡ್ತಾರೆ, ನನ್ನ ದೇವರ ಮೇಲೆ ನಾನು ಭರವಸೆ ಇಡುವೆನು. ಪರ್ಸ್ ಫುಲ್ಲ ಹಣ ಇರುವಾಗ, ಬ್ಯಾಂಕ್ ಅಕೌಂಟಲ್ಲಿ ಹಣ ಇರುವಾಗ, ಜೀವನದಲ್ಲೆಲ್ಲ ಸುಗಮವಾಗಿರುವಾಗ ದೇವರ ಮೇಲೆ ಭರವಸೆ ಇಡೋದು ಬಹಳ ಸುಲಭ ರೀ. ಆದರೆ ಬಿರುಗಾಳಿಯಂಥ ಕಷ್ಟಗಳು, ದುಃಖಗಳು ಎದ್ದೇಳುವಾಗ ನಿಮಗೆ ದೇವರ ಮೇಲೆ ಭರವಸೆ ಇದೆಯಾ? ನಿಮ್ಮ ಜೀವನದಲ್ಲಿ ಸಂಕಷ್ಟದ ಮಧ್ಯದಲ್ಲಿ ಹಾದು ಹೋಗುವಾಗ ದೇವರ ಮೇಲೆ ಭರವಸೆ ಇದೆಯಾ? ಯೋಬನ ಹಾಗೆ ಹೇಳೋಣ, ಸ್ವಾಮಿ ಏನೇ ನಡೆದರು, ಏನೇ ಆದರೂ ನಿನ್ನನ್ನು ನಂಬ್ತೇನೆ. ನನ್ನ ಜೀವಿತದಲ್ಲಿ ಎಲ್ಲವನ್ನ ಕಳ್ಕೊಂಡ್ರು ನಾನು ನಿನ್ನನ್ನು ನಂಬ್ತೇನೆ. ನನಗೆ ಗೊತ್ತು ಸ್ವಾಮಿ, ನೀನು ನನ್ನನ್ನು ಕೈ ಬಿಡೋದಿಲ್ಲ. ನನ್ನ ಜೀವಿತವನ್ನು ಬ್ಲೆಸ್ ಮಾಡ್ತೀಯ, ನನ್ನ ಕುಟುಂಬವನ್ನು ಪುನಃಸ್ಥಾಪಿಸ್ತೀಯ, ನನ್ನ ಮಕ್ಕಳನ್ನು ಸರಿ ದಾರಿಗೆ ತರ್ತೀಯ, ನನ್ನ ಗಂಡನು ಬದಲಾಗ್ತಾನೆ, ನನ್ನ ಬಿಸ್ನೆಸ್ಸನ್ನು ಬ್ಲೆಸ್ ಮಾಡ್ತೀಯ, ಸಾಲಗಳಿಂದ ನನಗೆ ಬಿಡುಗಡೆ ಕೊಡ್ತೀಯ ಎಂಬುದಾಗಿ ನಿನ್ನನ್ನೇ ನಂಬ್ತೇನೆ, ನಿನ್ನಲ್ಲೇ ಭರವಸೆ ಉಳ್ಳವನಾಗಿ ಜೀವಿಸ್ತೇನೆ ಎಂಬುದಾಗಿ ದೇವರನ್ನ ನಂಬ್ರಿ. ನಿಶ್ಚಯವಾಗಿ ದೇವರು ನಿಮ್ಮ ಜೀವಿತದಲ್ಲಿ ಶ್ರೇಷ್ಠವಾದ ಸಂಗತಿಗಳನ್ನು ಮಾಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರನ್ನ ನೋಡಿ ಹೇಳಿ, ಸ್ವಾಮಿ ನಾನು ನಿನ್ನಲ್ಲೇ ಭರವಸೆ ಇಡುತ್ತೇನೆ, ನಿನ್ನಲ್ಲೇ ನಂಬುತ್ತೇನೆ, ನಿನ್ನನ್ನೇ ನಂಬುತ್ತೇನೆ ಸ್ವಾಮಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದಂಥ ಈ ಬೆಳಗಿನ ಸಮಯದಲ್ಲಿ, ಈ ಹೊಸ ದೇವರೇ ಸ್ತೋತ್ರ ದಿನದಲ್ಲಿ ನಿನ್ನ ವಚನಗಳು ನಮ್ಮೊಂದಿಗೆ ಮಾತನಾಡಿದ್ದಕ್ಕಾಗಿ, ಯೋಬನು ಸ್ವಾಮಿ ಹೇಳಿದ ಹಾಗೆ ದೇವರೇ ನಾವು ಸಹ ನಿಮ್ಮಲ್ಲೇ ಭರವಸೆ ಇಡುತ್ತೇವಪ್ಪ. ಏನು ನಡೆದ್ರು ಏನಾದರೂ ನಿಮ್ಮಲ್ಲೇ ಭರವಸೆ ಇಡುತ್ತೇವೆ ಸ್ವಾಮಿ. ನಮ್ಮ ಜೀವನದಲ್ಲಿ ಕೆಲವು ಸಾರಿ ಇಕ್ಕಟ್ಟಿನ ಪರಿಸ್ಥಿತಿ ಹಾದು ಹೋಗುವಾಗ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ದೇವರು ನಮ್ಮನ್ನು ಬಿಟ್ಟು ದೂರ ಹೋದ್ರ ಅನೇಕ ಪ್ರಶ್ನೆಗಳು, ಗೊಂದಲಗಳು. ಅದರ ಮಧ್ಯದಲ್ಲಿ ಕೂಡ ನಿನ್ನ ವಾಕ್ಯವು ನಮ್ಮನ್ನು ಬಲಪಡಿಸ್ತದೆ. ನೀವು ನಮ್ಮ ಜೊತೆ ಇದ್ದೀರ ಸ್ವಾಮಿ, ನೀವು ನಮ್ಮನ್ನು ಕೈ ಬಿಡೋದಿಲ್ಲ.
ಇಕ್ಕಟ್ಟಿನ ಅನುಭವದಲ್ಲಿ ಯಾರೆಲ್ಲ ಹಾದು ಹೋಗ್ತಾ ಇದ್ದಾರೋ ಅವರಿಗೆಲ್ಲ ಸಹಾಯ ಮಾಡಿರಿ. ಬಿಡುಗಡೆ ಉಂಟಾಗಲಿ, ಅದ್ಭುತ ನಡೀಲಿ. ಈ ದಿನವೂ ಕೂಡ ಆಶೀರ್ವಾದದಾಯಕವಾಗಿರಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ದೇವರ ಮೇಲೆ ಭರವಸೆ ಇಡೋಣ, ದೇವರಿಗಾಗಿ ಜೀವಿಸೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.